ಎಲ್ಲ ಏನ್ ಪ್ರೈಸ್ ಇತ್ತು ಮಾವಿನಕಾಯಿಲಿ?
ಲಾಸ್ಟ್ ಇಯರ್ ಎಲ್ಲ ಟನ್ ಹದಿನಾರು ಇಪ್ಪತ್ತು.
ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ತು ಮಾಮೂಲಿ.
ಹಾ,
ಈ ಸೀಸನ್ಗೆ ಈ ಈ ಟೈಮ್ಗೆಲ್ಲ ಐವತ್ತು ಐವತ್ತು ಗಂಟೆ ಇತ್ತು ಟನ್.
ಐವತ್ತಾ? ಏನು ಟನ್ಗೆ ಐವತ್ತು ಸಾವಿರ?
ಟನ್ ಐವತ್ತು.
ಐವತ್ತು ಸಾವಿರ ಟನ್ಗೆ.
ಇವಾಗ ಟನ್ಗೆ ಐದು ಸಾವಿರ.
ಐದು ಸಾವಿರ ಅಷ್ಟೇನಾ? ಅಯ್ಯೋ, ನಮ್ಮ ರೈತರ ಪರಿಸ್ಥಿತಿನೇ ಇದು. ಒಂದು ಬೆಳೆ ಚೆನ್ನಾಗಿ ಬಂತು ಅಂದ್ರೆ ರೇಟ್ ಸಿಗಲ್ಲ, ರೇಟ್ ಚೆನ್ನಾಗಿತ್ತು ಅಂದ್ರೆ ಬೆಳೆ ಬರಲ್ಲ. ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆಲ್ರೆಡಿ ಗೊತ್ತಾಗೋಗಿರುತ್ತೆ ನಿಮ್ಗೆ ಇವತ್ತು ನಾನು ಎಲ್ಲಿದ್ದೀನಿ ಅಂತ. ಇಡೀ ವರ್ಲ್ಡ್ಗೆ ಬಿಗ್ಗೆಸ್ಟ್ ಮಾರ್ಕೆಟು ನಮ್ಮ Srinivaspura ಮ್ಯಾಂಗೋ ಮಾರ್ಕೆಟು. ಇವತ್ತು ನಿಜ ಕಣ್ರಿ, ಇವತ್ತು ನಾನು Srinivaspura ಮ್ಯಾಂಗೋ ಮಾರ್ಕೆಟ್ ಅಲ್ಲೇ ಇದ್ದೀನಿ. ಇಲ್ಲಿ ಯಾವ ರೀತಿ kolar tomato market ಯಾವ ರೀತಿ ಫೇಮಸ್ ಆಗಿರುತ್ತೋ ಅದೇ ರೀತಿ ಶ್ರೀನಿವಾಸ್ಪುರದಲ್ಲೂ ಈ ಮ್ಯಾಂಗೋ ಮಾರ್ಕೆಟು ಅಷ್ಟೇ ಫೇಮಸ್ ಆಗಿರುತ್ತೆ. Srinivaspura ಮಾರ್ಕೆಟ್ ಅಲ್ಲಿ ಎಷ್ಟು ಟೈಪ್ಸ್ ಆಫ್ ಮ್ಯಾಂಗೋಸ್ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಏನಕ್ಕೆ ಶ್ರೀನಿವಾಸ್ಪುರದಲ್ಲಿ ಅತಿ ಹೆಚ್ಚು ಮ್ಯಾಂಗೋನ ಬೆಳೀತಾರೆ ರೈತರು, ಅದನ್ನು ಸಹ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಮ್ಯಾಂಗೋಸ್ ಈ ಮಾರ್ಕೆಟ್ಗೆ ಬರುತ್ತೆ. ಇಲ್ಲಿ Srinivaspura ಮಾರ್ಕೆಟ್ ಅಲ್ಲಿ ಎಷ್ಟು ನೂರಕ್ಕಿಂತ ಹೆಚ್ಚು ಮಂಡಿಗಳಿದೆ. ಎಲ್ಲ ನಮ್ಮ ರೈತರು ಮ್ಯಾಂಗೋ ಬೆಳೀತಾರಲ್ವಾ, ಆ ಮ್ಯಾಂಗೋಗಳನ್ನ ತಗೊಂಬಂದು ಇದೇ ಮಂಡಿಗಳಿಗೆ ತಗೊಂಬಂದು ಹಾಕ್ತಾರೆ. ಇಲ್ಲಿ ಪ್ರೆಸೆಂಟ್ ಇವತ್ತಿನ ರೇಟ್ ಏನಿದೆ ಅಂತ ಹೇಳಿದ್ರೆ ಆರು ರೂಪಾಯಿ ಓಡ್ತಾ ಇದೆ ಅಂತೆ. ಇದು ಎಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ ಅಂತ ನೋಡಿ. ಇಲ್ಲಿ ಫಿಲ್ ಮಾಡ್ತಾ ಇರೋಷ್ಟು ಅಷ್ಟು ಮ್ಯಾಂಗೋನು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ ಅಂತೆ. ಗುರು, ನನ್ಗೊಂದು ಈಗ ಒಂದು ವಿಷಯ ನಂಗೆ ಅರ್ಥ ಆಯ್ತು, ಬಟ್ ನಿಮ್ಗೆ ಗೊತ್ತಿರ್ಬೋದು, ಬಟ್ ನನಗ್ ಗೊತ್ತಾಗಿದ್ದು ಈಗ್ಲೇನೆ. ನಾವು ದಿನಚರಿ ಏನ್ ಕುಡಿತಾ ಇರ್ತೀವಿ, ಫ್ರೂಟಿ ಆಗಿರ್ಬೋದು ಮತ್ತೆ ಮ್ಯಾಂಗೋ ಜ್ಯೂಸ್ ಏನೋ ಕುಡಿತಾ ಇರ್ತೀವಲ್ಲ, ಅದು ಯಾವ್ದ್ರಿಂದ ಪ್ರಿಪೇರ್ ಮಾಡ್ತಾರೆ ಅಂತ ಹೇಳಿದ್ರೆ ಇದೇ ಒಂದು ತೋತಾಪುರಿ ಹಣ್ಣಿಂದಾನೇ ಪ್ರಿಪೇರ್ ಮಾಡೋದು. ನನ್ಗೆ ಈಗಲೇ ಗೊತ್ತಾಗ್ತಾ ಇರೋದು. ಇವರೆಲ್ಲ ಇದನ್ನ ಜ್ಯೂಸ್ ಕಾಯಿ ಅಂತಾನೆ ಕರೀತಾರಂತೆ. ನೀವು ಬೆಳ್ದಿರೋಂತ ಮ್ಯಾಂಗೋನ ಈ ಮಂಡಿಗೆ ತಗೊಂಬಂದಿದ್ರಾ?
ಹಾಂ ಹಾಂ ಹೌದು ಸರ್.
ಓಕೆ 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 ಎಷ್ಟು ಟನ್ ತಗೊಂಬಂದಿದ್ದೀರಾ ಇಲ್ಲಿಗೆ?
ನಾವು ಇಲ್ಲಿಗೆ ಒಂದು ನಲವತ್ತು ಟನ್ ಹಾಕಿದ್ದೀವಿ ಸರ್.
ನಲವತ್ತು ಟನ್ ಅಂದ್ರೆ ನಲವತ್ತು ಸಾವಿರ ಕೆ ಜಿನ ಮ್ಯಾಂಗೋನ ಇವರು Srinivaspura ಮಾರ್ಕೆಟ್ಗೆ ತಗೊಂಬಂದಿದಾರಂತೆ.
ಹೌದು ಹೌದು ಹೌದು.
ಏನ್ ಪ್ರೈಸ್ ಓಡ್ತಾ ಇದೆ ಸರ್ ಈಗ ಪ್ರೆಸೆಂಟು?
ಏನು ಪ್ರೈಸ್ ಈಗ ಆರು ರೂಪಾಯಿ ಆಗ್ತಾ ಇದೆ.
ಹಾ, ಆರು ರೂಪಾಯಿ ಅಂದ್ರೆ ಮುಂಚೆ ಎಲ್ಲ ಎರಡು ರೂಪಾಯಿ ಹೋಗ್ತೈತೆ ಅಂದ್ರೆ ಅದ್ ಏನಕ್ಕೆ ಆ ತರ ಏನ್ ಕ್ಲಾಸ್ ಆಯ್ತು ಅಂದ್ರೆ ಅಷ್ಟೊಂದು ಕಡಿಮೆಗೆ ಏನಕ್ಕೆ ಬಂತು?
ಆರು ರೂಪಾಯಿ. ಹಾಂ, ಎರಡು ಏನು ಸರ್, ಎಲ್ಲ ಇವ್ರು ಏನು ಹೇಳಿದ್ರು ಅಂದರೆ ಕಮಿಷನ್ ಏಜೆಂಟ್ಗಳು ಎಲ್ಲ ಥ್ರೂ ಔಟ್ ಇಂಡಿಯಾ ಎಲ್ಲ ಒಂದೇ ಸತಿ ಬಂದ್ಬಿಟ್ಟಿದೆ ಅಂತ ಬಂದ್ಬಿಡ ಅಂತ ಹೇಳಿದ್ರು.
ಓಕೆ. ಹಾ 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 ಹಾ
ಇಲ್ಲಿ ಮಳೆ ಜಾಸ್ತಿ, ಉತ್ತರ ಪ್ರದೇಶ ಎಲ್ಲ ಮಳೆಗಳು ಜಾಸ್ತಿ ಹಂಗಾಗಿದೆ ಅಂತ.
ಹ್ಮ್ ಆ ಕಡೆ ಎಲ್ಲ ಉತ್ತರ ಕರ್ನಾಟಕ ಆ ಕಡೆ ಎಲ್ಲ ಮಳೆ ಜಾಸ್ತಿ ಆಗಿರೋದ್ರಿಂದ ಆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ.
ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಬಟ್ ಉತ್ತರ ಇಂಡಿಯಾ ಉತ್ತರ ಇಂಡಿಯಾ ಕೂಡ ಜಾಸ್ತಿ ಆಗೋಯ್ತು.
ಓಕೆ ಓಕೆ ಹಾ ಹ್ಮ್ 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 ಅಂದ್ರೆ ಅಲ್ಲಿಗೆಲ್ಲ ಎಕ್ಸ್ಪೋರ್ಟ್ ಆಗ್ತಾ ಇಲ್ವಾ ಮ್ಯಾಂಗೋ?
ಹಾಂ ಹೋಗ್ತಾ ಇತ್ತು, ಈ ಸತಿ ಹೋಗ್ಲಿಲ್ಲ.
ಹೌದಾ? ಓಕೆ ಓಕೆ.
ಅಲ್ಲೇ ಅಲ್ಲೇ ಸರಿಯಾಗಿ ಸಿಗ್ತಾ ಇತ್ತು.
ಹ್ಮ್ ಹ್ಮ್ ಎಷ್ಟು ಟೈಪ್ಸ್ ಆಫ್ ಮ್ಯಾಂಗೋ ಬರುತ್ತೆ ಅಣ್ಣ ಇಲ್ಲಿಗೆ?
ಹಾಂ, ಇಲ್ಲಿ ಒಂದು ಆರು ಟೈಪ್ ಬರುತ್ತೆ.
ಯಾವ್ದು ಯಾವ್ದು?
ತೋತಾಪುರಿ, ನೀಲಮ್ಮು, ಬೇನಿಷ, ತಿರುಗಿ ಕುದ್ದೂಸು ಅಂತ, ತಿರುಗಿ ಆಮೇಲೆ ನಾಟಿಗಳು, ತಿರುಗಿ ಇದು ಕಾಲಾಪಾಡು
ಹ್ಮ್ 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 ಹ್ಮ್
ಎಲ್ಲ ಬರ್ತದೆ ಸರ್.
ಟೋಟಲು ಆ ಟೈಪ್ ಆಯ್ತು ಹಾಗಾದ್ರೆ.
ಆಟೋ.
ಏನಕ್ಕೆ ಇದ್ದಕ್ಕಿದ್ದಂಗೆ ರೇಟ್ ಡೌನ್ ಆಯ್ತು ಅಂತ ಹೇಳಿದ್ರೆ ಎಲ್ಲಾ ಕಡೆನೂ ಒಂದೇ ಅಟೆಂಪ್ಟ್ ಅಲ್ಲಿ ಮ್ಯಾಂಗೋ ಬಂದಿದೆ, ಅದಕ್ಕೆ ಇದ್ದಕ್ಕಿದ್ದಂಗೆ ರೇಟ್ ಡೌನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ರೈತರು. ನಮ್ಮ ರೈತರ ಪರಿಸ್ಥಿತಿನೇ ಇದು. ಒಂದು ಬೆಳೆ ಚೆನ್ನಾಗಿ ಬಂತು ಅಂದ್ರೆ ರೇಟ್ ಸಿಗಲ್ಲ, ರೇಟ್ ಚೆನ್ನಾಗಿತ್ತು ಅಂದ್ರೆ ಬೆಳೆ ಬರಲ್ಲ. ಇದು ನಮ್ಮ ರೈತರ ಪರಿಸ್ಥಿತಿ ಆಗಿರುತ್ತೆ ಪಾಪ. ಆಮ್ಲೆಟ್ ನೋಡಿದ್ರ ಯಾವತ್ತಾದ್ರೂ? ಮೊಟ್ಟೆ ಆಮ್ಲೆಟ್ ಅಲ್ಲ, ಮಾವಿನಕಾಯಲ್ಲಿ ಆಮ್ಲೆಟ್ ನೋಡಿದ್ರಾ? ಇದು ನೋಡಿ, ಇದೆ ಅಂತ ಆಮ್ಲೆಟ್. ಈ ಕಾಯಿನ ಮಾವಿನಕಾಯಿನ ಆಮ್ಲೆಟ್ ಅಂತ ಕರೀತಾರಂತೆ. ಇದರಲ್ಲಿ ಪಿಕಲ್ಸ್ ಮಾಡ್ತಾರಂತೆ. ಇದರಲ್ಲಿ ಆಮ್ಲೆಟ್ ತುಂಬಾನೇ ಸೈಜ್ ಬರುತ್ತೆ. ಇದು ಬರೋಬ್ಬರಿ ಒಂದ್ ಕೆಜಿ ತೂಗುತ್ತೆ ನನ್ನ ಪ್ರಕಾರ. ಇವರು ಈಗ ನೋಡ್ತಾ ಇದ್ರಲ್ಲ, ನೀಲಮ್ ಅಂತ ಕರೀತಾರಂತೆ. ಈಗ ಬಂದಿರುವಂತಹ ನೋಡಿ, ಇದು ಫ್ರೆಶ್ ಆಗಿ ಕಿತ್ತಿರೋದು ಈಗ. ಅಣ್ಣ ಯಾವ್ರಣ್ಣ? ಶಿಲ್ಘಟ್ಟನಾ?
ಚಿಕ್ಕಪಾಪ್ನಲ್ಲಿ ಚಿಕ್ಕಪಾಪ್ನಲ್ಲಿ
ಹಾ, ಚಿಕ್ಕಪಾಪ್ನಳ್ಳಿ. ಓಕೆ, ಎಷ್ಟು ಕೆಜಿ ಇದೆ ಅಣ್ಣ? ಎಷ್ಟು ಟನ್ ಇದೆ ಇದು ಈಗ?
ಎರಡು ಮುಕ್ಕಾಲು.
ಎರಡು ಮುಕ್ಕಾಲು ಟನ್ ಇದು. ನೀವೇನಾದ್ರೂ ಡಿಫ್ರೆಂಟ್ ಟೈಪ್ಸ್ ಆಫ್ ಮ್ಯಾಂಗೋಸ್ ಇಲ್ಲಿ ನೋಡ್ಬೇಕಂತ ಹೇಳಿದ್ರೆ ಸಂಜೆ ಟೈಮಲ್ಲಿ ಬರಬೇಕು. ಈ ಟೈಮಲ್ಲಿ ಬಂದ್ರೆ ಯಾವುದೇ ಮ್ಯಾಂಗೋಸ್ ನೀವು ನೋಡೋದಕ್ಕೆ ಸಿಗಲ್ಲ. ಅಂದ್ರೆ ಯಾವ್ದು ಈಗ ಈಗ ಪ್ರೆಸೆಂಟ್ ಈಗ ಇರೋದಂದ್ರೆ ತೋತಾಪುರಿ ಮತ್ತೆ ಆಮ್ಲೆಟ್ ಮತ್ತೆ ನೀಲಮ್, ಈ ಮೂರ್ ಟೈಪ್ಸ್ ಆಫ್ ಮ್ಯಾಂಗೋಸ್ ಎಲ್ಲಾ ಕಡೆನೂ ಇದೆ, ಎಲ್ಲಾ ಮಂಡಿಯಲ್ಲೂ ಇದೆ. ಇನ್ನು ಅದಕ್ಕಿಂತ ಡಿಫ್ರೆಂಟ್ ಟೈಪ್ಸ್ ಆಫ್ ಮ್ಯಾಂಗೋಸ್ ನೀವು ನೀವು ನೋಡ್ಬೇಕಂದ್ರೆ ಸಂಜೆ ಟೈಮಲ್ಲಿ ಬರ್ಬೇಕಾಗುತ್ತೆ ಇಲ್ಲಿಗೆ. ಯಾವ್ದಾದ್ರು ಇಲ್ಲಿ ಮ್ಯಾಂಗೋ ಶಾಪ್ಸ್ ಇದ್ರೆ ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ ಯಾವ ಯಾವ ತಳಿ ಸಿಗುತ್ತೆ ಅಂತ, ಯಾವ ಯಾವ ತಳಿ ಯಾವ ಯಾವ ಸೈಜಸ್ ಅಲ್ಲಿ ಇದೆ, ಮತ್ತೆ ಒಂದೊಂದು ತಳಿಯಲ್ಲಿ ಒಂದು ಕೆಜಿ ತೂಗುವಂತಹ ಒಂದು ಮ್ಯಾಂಗೋನು ಇರುತ್ತೆ, ಅದನ್ನು ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಬ್ರೋ ಎಲ್ಲ ಜ್ಯೂಸ್ ಮಂಡಿಗೆ ಹೋಗ್ತಾರದು ಇದೆಲ್ಲ ನಾವು ನೋಡಿ, ಇಲ್ಲಿ ಸಾಲ ನಿಲ್ಸ್ಕೊಂಡಿದ್ದಾರೆ ಫ್ಯಾಕ್ಟ್ರಿಗಳನ್ನ. ಇದೆಲ್ಲ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ಜ್ಯೂಸ್ ಮಂಡಿಗೆ ಹೋಗ್ತಾ ಇದೆ ನೋಡಿ. ನೋಡ್ರಿ ಎಲ್ಲ ಇಲ್ಲಿ ವೇ ಬ್ರಿಡ್ಜ್ ಇದೆ, ವೇ ಬ್ರಿಡ್ಜ್ ಅಲ್ಲಿ ವೆಯ್ಟ್ ವೆಯ್ಟ್ ನ ತೂಕ ಹಾಕ್ಸ್ಕೊಂಡು ಮತ್ತೆ ಇದೆಲ್ಲ ಜ್ಯೂಸ್ ಮಂಡಿಗೆ ಹೋಗುತ್ತೆ ನೋಡಿ. ಗುರು ಹೇಗ್ ನೋಡ್ತಾ ಇದೀರಲ್ಲ, ಇದು ನಾಟಿ ಹಣ್ಣು ಅಂತ, ಇದು ಮಾವಿನ ಹಣ್ಣಲ್ಲಿ. ಆದ್ರೆ ಇದು ಈ ಪ್ರೆಸೆಂಟ್ ಈಗ ಇದು ಕಾಯಿ ಇದೆ, ಬಟ್ ಇದು ನೋಡೋದಕ್ಕೆ ರಿಯಾಲಿಟಿಗೆ ಹಣ್ಣಾಗೋಗಿದೇನೋ ಅಂತ ನಾನು ಅನ್ಕೊಂಡೆ, ಬಟ್ ಇದು ಹಣ್ಣಾಗಿಲ್ಲ ನೋಡ್ರಿ. ಇದು ಕಾಯಿ ಅಲ್ಲೇ ಇದೆ, ಇದು ಪ್ಯೂರ್, ಇದು ಕಾಯಿ ಇದೆ. ಈಗ ನಮ್ಗೆ ನೋಡೋದಕ್ಕೆ ಹಣ್ಣು ತರನೇ ಇದೆ. ಇದು ನಾಟಿ ಹಣ್ಣು ಅಂತ ಕರೀತಾರಂತೆ. ಇದು ಬ್ಲ್ಯಾಕ್ ಈಲ್ಸ್ ಅಂತ ಕರೀತಾರಂತೆ ಇದನ್ನ. ಇದು ಕಲಾಪಾಡ್, ಕಲಾಪಾಡ್ ಅಂತಾನೂ ಕರೀತಾರಂತೆ, ಮತ್ತೆ ಬ್ಲ್ಯಾಕ್ ಈಲ್ಸ್ ಅಂತಾನೂ ಕರೀತಾರಂತೆ. ಇದ್ರಲ್ಲಿ ಟೇಸ್ಟ್ ಚೆನ್ನಾಗಿರುತ್ತಂತೆ ಈ ಮ್ಯಾಂಗೋದಲ್ಲಿ, ಈ ತಳಿ ಚೆನ್ನಾಗಿದೆ ಅಂತೆ. ಇದು ಮಲ್ಗೋಬಾ ಅಂತ ಕರೀತಾರೆ ನೋಡಿ. ಡಿಫ್ರೆಂಟ್ ಸೈಜಸ್ ಮೇಲೆ ಡಿಪೆಂಡ್ ನೋಡಿ, ಒಂದೊಂದು ಒಂದೊಂದು ಸೈಜಸ್ ಬಳಿ ಬರುತ್ತೆ ಇದು. ಆಗ್ಲೇ ನೋಡಿದ್ರಲ್ಲ, ಅದು ಮಲ್ಗೋಬಾನೆ, ಬಟ್ ಅದು ಹಣ್ಣಾಗಿತ್ತು. ಇದು ಕಾಯಿ ಸೈಜಸ್ ಅಲ್ಲಿ ನೋಡಿ, ಸೈಜ್ ಯಾವ ಸೈಜ್ ಬರುತ್ತೆ ಇದು. ಒಂದೆಷ್ಟು ಅರ್ಧ ಕೆಜಿ ಬರುತ್ತಾ ಒಂದ್ ಹಣ್ಣು ಇದು?
ಜಾಸ್ತಿ ಬರ್ತದೆ ಹುಡುಕಿ
ಇದು ವೆಯ್ಟ್ ಮಾಡ್ತೀನಿ ನೋಡಿ ಗುರು, ನಾನು ಹೇಳಿಲ್ಲ ಅರ್ಧ ಕೆಜಿ ಅಂತ, ಬಟ್ ಇಲ್ಲಿ ಏಯ್ಟ್ ಹಂಡ್ರೆಡ್ ಗ್ರಾಮ್ ಇದೆ ನೋಡಿ. ಒಂದೇ ಹಣ್ಣು ಏಯ್ಟ್ ಹಂಡ್ರೆಡ್ ಗ್ರಾಮ್ ಬರುತ್ತಂತೆ. ಒಂದ್ ಕೆಜಿನೂ ರೀಚ್ ಆಗುತ್ತಲ್ಲ, ಒಂದ್ ಕೆಜಿನೂ ರೀಚ್ ಆಗುತ್ತಲ್ವಾ ಇದು ಮಲ್ಗೋಬಾ?
ಬರ್ತದೆ.
ಓ
ಒನ್ ಕೆ ಜಿ ಎಬೋ ಬರ್ತದೆ.
ಹಾ, ಎಷ್ಟಿದೆ ಪರ್ ಕೆಜಿ ಈಗ ಅದು?
Two seventy rupees.
Seventy. ಒಂದು ಕೆಜಿ ಮಲ್ಗೋಬಾ ಬಂದು ಎಪ್ಪತ್ತು ರೂಪಾಯಿ ಇದೆ ಅಂತೆ. ಅಲ್ಲ, ಇದು ಮಲ್ಲಿಕ ಅಂತ ಕರೀತಾರೆ. ಇದು ಸ್ಟ್ರೈಟ್ ಬರುತ್ತಲ್ಲ, ಇದು ಸ್ವಲ್ಪ ಫೇಮಸ್ ಅಲ್ವಾ ಇದು Mallika?
ಫೇಮಸ್ ಇದು, famous Mallika, all over India supply.
Hmm hmm okay. ಅಲ್ಲಿ ಹೋಗ್ತಾ ಇದ್ರೆ ಎಷ್ಟೋ ಟೈಪ್ಸ್ ಆಫ್ ಮ್ಯಾಂಗೋ ಸಿಗುತ್ತೆ ಗುರು ನಮ್ಗೆ. ಮಲ್ಲಿಕಾ ಒಂದು ಹಣ್ಣಿಗೆ ತುಂಬಾನೇ ಮೂರ್ ತರ ಹೆಸರಿಟ್ಟಿದ್ದಾರೆ, ಬೈನೀಶಾ ಮತ್ತೆ ಮಲ್ಗೋಬಾ,
ನಮ್ಮ ಲೋಕಲ್ ಬಂದು ಬೇನಿಷಾ, ಲೋಕಲ್ ಬಂದು ಬೇನಿಷಾ, ಆಲ್ ಓವರ್ ಇಂಡಿಯಾ ಬಂದು ಬಾದಾಮ್, ಬಾದಾಮ್ ಹಿಂದಿ.
ಓಕೆ ಬಾದಾಮ್ ಹಿಂದಿಯಲ್ಲಿ ಹಿಂದಿಯಲ್ಲಿ ಬಾದಾಮ್ ಅಂತ ಕರೀತಾರಂತೆ.
ಆಂಧ್ರ ಎಲ್ಲ ಬಂಗನಪಲ್ಲಿ.
ಬೇಗನ್ಪಲ್ಲಿ. ಓಕೆ, ಒಂದೊಂದು ಸ್ಟೇಟ್ ಅಲ್ಲಿ ಒಂದೊಂದ್ ತರ ಹೆಸರು ಇರುತ್ತಲ್ವಾ ಇದಕ್ಕೆ?
ಜಾತಿ ಒಂದೇ,
ಜಾತಿ ಒಂದೇ, ಹೆಸರು ಬೇರೆ ಬೇರೆ. ಇದನ್ನ ಇಮಾಮ್ ಪಸನ್ ಅಂತ ಕರೀತಾರಂತೆ.
ಬ್ರ್ಯಾಂಡ್ ಟೇಸ್ಟ್ ಆಫ್ ಇಂಡಿಯಾ ಇದು.
ಹೌದಾ?
ಹಾಂ, ಫುಲ್ ಫೇಮಸ್.
ಫೇಮಸ್ ಇದು, ಫೇಮಸ್ ಫ್ರೂಟ್ ಇದು ಇಮಾಮ್ ಪಸನ್, ಇಮಾಮ್ ಪಸನ್ ಅಂತ ಕರೀತಾರಂತೆ.
ಸಿ ಸೀಡ್ ಕಾಯಿ ಬಂದು ಹಂಡ್ರೆಡ್ ರುಪೀಸ್ ಅದು, hundred rupees ಹಣ್ಣು per K G.
Hundred rupees for for K G.
ಹಾಂ, ಡಿಮಾಂಡಲ್ಲಿ two hundred rupees K G ಹಣ್ಣು.
ಓಹೋ, ಓಕೆ ಓಕೆ, ಅಷ್ಟೊಂದು ಕಾಸ್ಟ್ಲಿ ಇದೆಯಾ ಇದು?
ಹಾಂ, ಕಾಸ್ಟ್ಲಿ, ಟೇಸ್ಟ್ ಹಂಗೆ ಇರ್ತದೆ.
ಟೇಸ್ಟ್ ಚೆನ್ನಾಗಿರುತ್ತಲ್ವಾ?
ಹಾಂ, ಮೈಸೂರು ಪಾಕ್ ತಿಂದಂಗೆ ಇರ್ತದೆ.
ಹಾ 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 ಓಕೆ ಓಕೆ, ಇಮಾಮ್ ಪಸಂದ್. ನಾವು ನೋಡೋದೆಲ್ಲ ಮಾವಿನಕಾಯಿ ಅಷ್ಟೇ, ಬಟ್ ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ತಳೀಸ್ ಇರುತ್ತೆ. ಹಾಗೆ ಡಿಫ್ರೆಂಟ್ ಟೈಪ್ ಆಫ್ ತಳಿ ಆದ್ಮೇಲೆ ಹಣ್ಣುಗಳು ಬರುತ್ತಲ್ಲ, ಅದಕ್ಕೆ ಹೆಸರು ಈ ತರ ಇಟ್ಟಿರ್ತಾರೆ. ತೋತಾಪುರಿಗಳಿಗೆ ಎಲ್ಲಾರ್ಗೂ ತೊಟ್ಟಿ ಹಂಗೆ ಬಿಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ ರೀಸನ್. ಎಲ್ಲಾ ಕಾಯಿಗೂ ತೊಟ್ಟು ಹಂಗೆ ಬಿಟ್ಟಿದ್ದಾರೆ ನೋಡಿ, ತೊಟ್ಟು ಕಿತ್ತಿಲ್ಲ ಯಾರು.
ನನ್ನ ಪ್ರಕಾರ ಈ ತೊಟ್ಕಿತ್ರೆ ಇದರಲ್ಲಿ ಹಾಲು ಬರುತ್ತಲ್ಲ, ಹಾಲು ಕಾಯಿ ಮೇಲೆ ಬಿದ್ದರೆ ಕೆಡೋ ಸಾಧ್ಯತೆ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ಎಲ್ಲದಕ್ಕೂ ತೊಟ್ಟು ಕಿತ್ತೇ ಇಲ್ಲಪ್ಪ ಇದಾಗ ಯಾವುದಕ್ಕೂ. ನೋಡ್ರಿ ಇಲ್ಲಿ ಲಾರಿಗೆ ಯಾವ ತರ ಕನ್ವೇಯರ್ ಮುಖಾಂತರ ಲೋಡ್ ಮಾಡ್ತಾ ಇದಾರೆ ನೋಡಿ. ನಿಂತ್ಕೊಂಡು ನೋಡ್ತಾ ಇದಾರೆ. ಏನ್ ನೋಡ್ತಾ ಇದಾರೆ ಇಲ್ಲಿ? ಏನಿದು ಇನ್ನೂ ಇನ್ನು ಲೈನ್ ನಿಂತ್ಕೊಂಡು ನೋಡ್ತಾ ಇದಾರೆ. ಏನ್ ನೋಡ್ತಾ ಇದಾರೆ ನನ್ಗಂತೂ ಗೊತ್ತಿಲ್ಲ. ಏನ್ ನೋಡ್ತಾ ಇದಾರೆ ಅಂದ್ರೆ ಇಲ್ಲಿ ಟ್ಯಾಕ್ಟ್ರಿಯಲ್ಲಿ ಅನ್ಲೋಡ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಮ್ಯಾನ್ಯುಯಲ್ ಆಗಿ ಲೋಡ್ ಮಾಡೋದಾದ್ರೆ ಟೈಮಿಂಗ್ಸ್ ಜಾಸ್ತಿ ಹಿಡಿಯುತ್ತೆ. ಅದಕ್ಕೆ ಇಲ್ಲಿ ಲಿಫ್ಟ್ ಮಾಡ್ತಾರೆ ಟ್ಯಾಕ್ಟ್ರಿನ. ಎಲ್ಲ ಕನ್ವೇಯರ್ ಮುಖಾಂತರ ಹೋಗಿ ಟ್ಯಾಕ್ಟ್ರಿಗೆ ಲೋಡ್. ಲಾರಿ ಫುಲ್ಲು ಲೋಡ್ ಮಾಡ್ಕೊಂಡು ಹೋಗಿ ವೇ ಬ್ರಿಡ್ಜ್ ಅಲ್ಲಿ ವೆಯ್ಟ್ ಮಾಡಿಸ್ಬೋದಲ್ಲ,
ಒಂದೊಂದು ಗಾಡಿ ಹಂಗೆ ಮಾಡೋಕ್ಕಾಗಲ್ಲ, ಒಬ್ಬೊಬ್ಬ ಪಾರ್ಟಿ ಬೇರೆ ಬೇರೆ ಇರ್ತಾರಲ್ಲ,
ಹಂಗ್ ಮಾಡಕ್ಕಾಗಲ್ವಾ? ಒಂದೊಂದ್ ಗಾಡಿ ಇದು. ಹಾ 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 ಇಲ್ಲ, ಟ್ಯಾಕ್ಟ್ರಿನೇ ಒಂದೇ ಐಟಮ್ ಅಲ್ಲಿ ವೇ ಬ್ರಿಡ್ಜ್ ಅಲ್ಲಿ ವೆಯ್ಟ್ ಮಾಡಿಸ್ಬೋದಲ್ವಾ?
ಇಲ್ಲ ಹಂಗಾಗಲ್ಲ.
ಆ ಥರ ಆಗಲ್ವಾ?
ನಾವು ವೈಟ್ ಮಾಡ್ಕೊಂಡ್ ಬರ್ತೀವಿ,
ಒಂದೆರಡು ವೇಸ್ಟ್ ಆಯಿತು.
ಹ್ಮ್
ಆದ್ರೂ ಇಲ್ಲಿ ವೇಸ್ಟೇಜ್ ಎಲ್ಲ ಹೋಗುತ್ತಲ್ಲ, ವೇಸ್ಟೇಜ್ ಎಲ್ಲ ಹೋದ್ಮೇಲೆ ಎಷ್ಟು ಬರುತ್ತೋ ತೂಕ ನಮ್ಗೆ ಅಷ್ಟು ಬರುತ್ತೆ.
ಹಾ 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 ಹ್ಮ್ ಮತ್ತೆ ಇದು ತೋತಾಪುರಿಗೆ ತೊಟ್ಟು ಕಿತ್ತಿಲ್ಲ ಇದ್ರಲ್ಲಿ? ಆ ಬೇರೆ ಕಡೆ ಎಲ್ಲ ಕಿತ್ತಿದ್ದಾರೆ, ಇದ್ರಲ್ಲಿ ಯಾಕೆ ಕಿತ್ತಿಲ್ಲ?
ಅದು ಲೈನ್ ಹೋಗೋದು ಬೇರೆ ಪಾರ್ಸಲ್, ಅದು
ಪಾರ್ಸಲ್
ಪಾರ್ಸಲ್ ಜಾಸ್ತಿ ಹೋಗುತ್ತೆ, ಇದು
ಇದು ಜ್ಯೂಸ್ಗೆ.
ಜ್ಯೂಸ್ಗೆ ಹೋಗೋದು, ಜ್ಯೂಸ್ಗೆ ಹೋಗೋದೆಲ್ಲ ತೊಟ್ಟು ಕಿತ್ತಿರ್ತಾರೆ.
ಜ್ಯೂಸ್ಗೆ ಹೋಗುತ್ತೆ. ಹಾಂ, ಕಲರ್ ಕಾಯಿ ಎಲ್ಲ ಅದೆಲ್ಲ ಇದಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಇದು ಕಲರ್ ಇಲ್ಲದೆ ಇರೋದೆಲ್ಲ ಜ್ಯೂಸ್ಗೆ ಹೋಗುತ್ತೆ.
ಜ್ಯೂಸ್ಗೆ ಹೋಗುತ್ತೆ.
ಅದು ಲಾಸ್ಟ್ ಇಯರ್ ಎಲ್ಲ
ಎಲ್ಲ ಏನ್ ಪ್ರೈಸ್ ಇತ್ತು ಮಾವಿನಕಾಯಿಲಿ?
ಹದಿನಾಲ್ಕು, ಹದಿನೈದು, ಹದಿನಾರು, ಇಪ್ಪತ್ತು
ಟನ್ ಹದಿನಾರು ಇಪ್ಪತ್ತು.
ಹಾ,
ಮಾಮೂಲಿ.
ಈ ಸೀಸನ್ಗೆ ಈ ಈ ಟೈಮ್ಗೆಲ್ಲ ಐವತ್ತು ಐವತ್ತು ಗಂಟೆ ಇತ್ತು ಟನ್.
ಐವತ್ತಾ? ಏನು ಟನ್ಗೆ ಐವತ್ತು ಸಾವಿರ?
ಟನ್ ಐವತ್ತು.
ಐವತ್ತು ಸಾವಿರ ಟನ್ಗೆ.
ಇವಾಗ ಟನ್ಗೆ ಐದು ಸಾವಿರ.
ಐದು ಸಾವಿರ ಅಷ್ಟೇನಾ? ಅಯ್ಯೋ, ವಿಡಿಯೋ ಮಾಡ್ಬೇಕಾ? ವಿಡಿಯೋ ವಿಡಿಯೋ చేయాలనా మిమ్మల్ని? ಓಯ್ ಏ ಗುರು, Srinivaspura ಮಾರ್ಕೆಟು ತುಂಬಾನೇ ದೊಡ್ಡ ಮಾರ್ಕೆಟ್ ಇದು. ಇಲ್ಲಿ ಎಲ್ಲಾ ಮಂಡಿನೂ, ಅದಕ್ಕೆ ನೂರಕ್ಕಿಂತ ಹೆಚ್ಚು ಮಂಡಿಗಳಿದೆ Srinivaspura ಮಾರ್ಕೆಟ್ ಅಲ್ಲಿ. ಇಲ್ಲಿ ಎಲ್ಲಾ ಮಂಡಿಗಳು ಹೋಗಿ ನೋಡ್ಕೊಂಡ್ ಬಂದಿದ್ದೆ. ನೋಡ್ಕೊಂಡ್ ಬಂದು ಇಲ್ಲಿ ಎಲ್ಲಾ ಕಡೆನೂ ತೋತಾಪುರಿ ಮತ್ತೆ ನೀಲಮು ಮತ್ತೆ ಆಮ್ಲೆಟ್, ಈ ಮೂರ್ ತಳಿ ಬಿಟ್ರೆ ಇನ್ ಯಾವ ತಳಿನೂ ಇಲ್ಲ ಇಲ್ಲಿ. ಯಾಕಂದ್ರೆ ಎಲ್ಲ ತಳಿ ಆಗೋಗಿದೆ ಅಂತ ಹೇಳ್ತಾ ಇದಾರೆ. ಮತ್ತೆ ಇನ್ನು ಸ್ವಲ್ಪ ಜನ ಏನ್ ಹೇಳ್ತಾ ಇದಾರೆ ಅಂದ್ರೆ ಸಂಜೆ ಐದ್ ಗಂಟೆ ಮೇಲೆ ಬನ್ನಿ, ಎಲ್ಲಾ ತಳಿನೂ ಬರುತ್ತೆ ಅಂತ ಹೇಳ್ತಾ ಇದಾರೆ. ಗುರು, ಈ ವಿಡಿಯೋ ಹೇಗಿತ್ತು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ನನ್ಗೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಈ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.